ಸ್ಪೋರ್ಟ್ಸ್ ಕ್ಲಬ್ ಇದರ ವತಿಯಿಂದ ಅವರಿಗೆ ಗೌರವಾರ್ಪಣೆ ಮಾಡಬೇಕಾಗಿ ಪದಾಧಿಕಾರಿ ಮಿತ್ರರು ಹಾಗೂ ವೇದಿಕೆಯಲ್ಲಿರುವ ಗಣ್ಯರಲ್ಲಿ ವಿನಂತಿ ಮಾಡ್ತಾ ಇದ್ದೇವೆ. ತಮಗಿದು ವಂದನೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ.
ಆತ್ಮೀಯರೇ, ವಿಜಯ ಅತ್ತಾಜ್ ಅಂತ ಹೇಳಿದರೆ ದಕ್ಷಿಣ kannada ಜಿಲ್ಲೆ ಮಾತ್ರ ಅಲ್ಲ, ನಮ್ಮ ಉಡುಪಿ ಜಿಲ್ಲೆ ಎಲ್ಲ, ನಮ್ಮ ಚಿಕ್ಕಮಗಳೂರು ಈ ಕಡೆ ಎಲ್ಲ ಕಡೆಯಲ್ಲೂ ಕೂಡ ವಿಜಯ ಅತ್ತಾಜೆ ಬಹಳ ಪ್ರಚಾರದಲ್ಲಿದ್ದಾರೆ. ಯಾಕಂತ ಹೇಳಿದರೆ ಅವರೊಂದು ವೀ- ವೀಕ್ಷಣಾ ವಿವರಣೆಯನ್ನು ಅತ್ಯುತ್ತಮವಾಗಿ ನೀಡುತ್ತಾ ಬಂದು ಎಲ್ಲರ ಮನಗೆದ್ದಿದ್ದಾರೆ. ವಿಶೇಷ ಅಂತ ಹೇಳಿದರೆ ದಕ್ಷಿಣ kannada ಉಡುಪಿ ಜಿಲ್ಲೆ ಎಲ್ಲ ಆಟಗಾರ ಹೆಸರನ್ನು ಪಟ ಪಟ ಅಂತ ಹೇಳ್ತಾರೆ, ಅದು ಎಲ್ಲರಿಗೆ ಬರ್ತಾ ಇಲ್ಲ. ಅದೊಂದು ವಿಶೇಷತೆ ಅವರದ್ದು. ಆಗಿರುವಾಗ ಇವತ್ತು ನಮ್ಮೂರಿಗೆ ಬಂದು ನಮ್ಮೂರಲ್ಲಿ ಈ ಕಾರ್ಯಕ್ರಮ ಬಹಳ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಮ್ಮ ಮೂಜಿಲ್ನಾಯ ಕ್ರೀಡಾ ಸಂಘದ ಪರವಾಗಿ, ನಮ್ಮ ಪಡಿಯವ್ರ ಮನೆ ಅಶೋಕಣ್ಣನ ಪರವಾಗಿ ಕೂಡ ಅವರಿಗೆ ಅತ್ಯಂತ ಪ್ರೀತಿಯ ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.